ಪಾಠ ಐದು, ಪಂಜರ ಶಾಲೆ. ಪಂಜರದೊಳಗಿಟ್ಟು ನಯ ವಿನಯ ಕಲಿಸಿ ಎಂಬ ರಾಜಾಜ್ಞೆಯ ಕ್ರೌರ್ಯ ಮತ್ತು ಸ್ವತಂತ್ರ ಸ್ವತಂತ್ರವಾಗಿ ಬದುಕಿದ ಹಾಡು ಹಕ್ಕಿಯ ತೊಳಲಾಟ ಈ ನಾಟಕದಲ್ಲಿ ಮೂಡಿಬಂದಿದೆ. ಕಾಡಿನಲ್ಲಿ ಸಿಕ್ಕ ರಾಜನು ಗಿಳಿಯನ್ನು ಬಂಧಿಸಿ ರಾಜನು ಪಂಜರದೊಳಗಿಟ್ಟು ಒತ್ತಡದಿಂದ ಶಿಕ್ಷಣ, ಸಂಸ್ಕೃತಿ ಕಲಿಸಲು ಆದೇಶ ಮಾಡುತ್ತಾನೆ. ಯಾರನ್ನೇ ಆಗಲಿ ಪಂಜರದೊಳಗಿಟ್ಟು ಒತ್ತಡದಿಂದ ಏನನ್ನೂ ಕಲಿಸಲು ಸಾಧ್ಯವಿಲ್ಲ ಎಂಬುದು ಈ ನಾಟಕದ ಆಶಯವಾಗಿದೆ.
ವಸಂತದ ವೈಭವ ರಾಜೋದ್ಯಾನ ಹಿನ್ನೆಲೆಯಲ್ಲಿ ಆಲಾಪ. ಅ- ಅನಂತರ ಗಿಳಿವಿಂಡು ವಿಹರಿಸಿ ಹೊರಡಲು ಸಿದ್ಧವಾಗುತ್ತಿರುವಷ್ಟರಲ್ಲಿ ಸಿದ್ಧವಾಗು ಒಂದು ಗಿಳಿಮರಿ ಹಣ್ಣು ತೂಗಿ ಬಾಗಿದ ಗಿಡವೊಂದನ್ನು ನೋಡಿ ಆ, ಹುಚ್ಚೆದ್ದು ಕೂಗುವುದು. ಅಲ್ಲಿಯವರೆಗೆ ನಿದ್ರೆ ಮಾಡುತ್ತಿದ್ದ ಉದ್ಯಾನ ರಕ್ಷಕರ ಉದ್ಯಾನ ರಕ್ಷಕರು ಆ, ಕೂಗಿ ಎಚ್ಚೆತ್ತು ಓಡಿ ಬರುವರು.
ಹಿಡೀರಿ, ಬಡೀರಿ, ಹಣ್ಣುಗಳ್ಳರನ್ನು ಬಡಿದೋಡಿಸಿರಿ.
ಗಿಳಿ ಗಿಳಿವಿಂಡು ಎದರಿ ಚೆಲ್ಲಾಪಿಲ್ಲಿ ಓಡುತ್ತದೆ. ರಕ್ಷಕರು ಕೋಲಿನಿಂದ ನೆಲ ಬಡಿಯುವರು, ಬಂಧಿಸುವರು.
ಸೆಟೆ ಬಿಡಿರಿ, ಬಿಡಬೇಡಿ, ಒಂದು ಪಿಳ್ಳೆಯು ಹಾರಿ ಹೋಗದಿರಲಿ. ಹಣ್ಣುಗಳ್ಳ ಇಲ್ಲೇ ಇಲ್ಲ, ಇಲ್ಲೇ ಇಲ್ಲ ಇದ್ದಾನೆ, ಹುಡುಕೋ ಹುಡುಕೋ.
ರಕ್ಷಕರ ಕೈಗಾಗಲಿ ಬಲೆಗಾಗಲಿ ಸಿಕ್ಕದೆ ಗಿಳಿಗಳು ತಪ್ಪಿಸಿಕೊಂಡು ಹಾರಿ ಹೋಗುವವು. ರಕ್ಷಕರು ಮೇಲಕ್ಕೆ ಬಿಡುತ್ತಾ ಕುಳಿತು ಬಿಡುತ್ತಾ ಕುಳಿತುಕೊಳ್ಳುವರು. ಒಂದು ಗಿಳಿ ಮಾತ್ರ ಪರಿವೇ ಇಲ್ಲದೆ ಹಣ್ಣನ್ನು ತಿನ್ನುವುದರಲ್ಲಿ ಮಗ್ನವಾಗಿರುತ್ತದೆ. ರಕ್ಷಕರು ಗಿಳಿ ನೆಟ್ಟಗಾಗುವುದು ಹುಡುಕಲು ಪ್ರಾರಂಭಿಸುವರು.
ಹಣ್ಣುಗಳ್ಳ ಇಲ್ಲೇ ಎಲ್ಲೋ ಇದ್ದಾನೆ, ಹುಡುಕೋ ಹುಡುಕೋ.
ರಕ್ಷಕರು ಗಿಳಿಯನ್ನು ಸುತ್ತುಕೊಳ್ಳುವರು.
ಅಪ್ಪೋ, ತೋಟದ ರಾಜನು ಸಿಕ್ಕ, ಹಿಡಿಯೋ ಬಡಿಯೋ. ಇವತ್ತು ನಿಂಗೆ ಕೋಲು ಪೂಜೆ.
ಕಿತ್ತು ಬಿಡೋಣ ರೆಕ್ಕೆ ಪುಕ್ಕ.
ಮೂರ್ಖರ ಮೂರ್ಖ ಗಿಳಿಯಪ್ಪ.
ಹೆಡ್ಡರ ಹೆಡ್ಡ ತುಡುಗಪ್ಪ.
ಗೊತ್ತೇ ನಿನಗೆ ತೋಟ ಯಾರದ್ದು?
ನಿಮ್ ತಾತಂದೆ.
ನಿಮ್ಮ ಅಪ್ಪಂದೆ?
ನಮ್ಮ ರಾಜಂದು.
ಎಂತ ರಾಜ ಗೊತ್ತೇ ನೀ? ಈ ಮರ ಈ ಈ ಮರ ಈ ಹೂವು ಹಣ್ಣು
ಎಲ್ಲ ನಮ್ಮ ರಾಜಂದು.
ಎಂತ ರಾಜ ಗೊತ್ತೇ ನಿಂಗೆ?
ಸಾವಿರ ಸಾವಿರ ಸೇನೆಯ ರಾಜ.
ಏ ಮರಿ ಪಿಳ್ಳೆ, ರಾಜನ್ ಭಯ ಇಲ್ವೇನೋ ನಿಂಗೆ?
ರಾಜನ್ ಬಗ್ಗೆ ನಮ್ಮ ಭಯನೂ ಇಲ್ವೇನೋ?
ಹೋಗ್ಲಿ, ಈ ಕೋಲಿನ ಭಯ.
ಹಿಡಿಯೋ, ಬಲೆ ಹಾಕು. ಬಲೆ ಬೀಸುವವರು ಗಿಳಿಮರಿ ಬಲೆಯೊಳಗೆ ಸಿಕ್ಕಿ ಬೀಳುವುದು. ನೇಪಥ್ಯದಲ್ಲಿ ಬಂದಿ ಮಾಡುವವರ ಧ್ವನಿ ಕ್ರಮೇಣ ಅವರು ರಂಗವನ್ನು ಪ್ರವೇಶಿಸುವರು.
ಸಾವಧಾನ ಸಾವಧಾನ, ಮಹಾಕರುಣಾಳು, ಖಗಮೃಗ ಕೃಪಾಳು, ಗಿಡಮರ ದಯಾಳು, ವಿದ್ಯಾವಂತ ಪ್ರಜ್ಞಾವಧಾನಿ, ಕಣಕಣಕ್ಕೂ ವಿದ್ಯಾದಾನಿ, ವಾಚಾಳ ಪುರವಾಗೀಶ್ವರ, ರಾಜಾಧಿರಾಜ.
ಇದೇನು ಒದರುತ್ತಿದೆ? ಯಾವ ಭಾಷೆ ಮಾತಾಡ್ತಾ ಇದೆ? ಪಿಶಾಚ ಭಾಷೆ, ಪ್ರಾಕೃತ ಭಾಷೆ, ಏನಿದರ ಅರ್ಥ?
ರಾಜಾಧಿರಾಜ, ಇದೊಂದು ಗಿಳಿಮರಿ, ಕಾಡು ಜಾತಿ, ಅನಾಗರಿಕ. ವಸಂತಕಾಲಕ್ಕೆ ಮದ ಹತ್ತಿ ರಾಜತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನು ನಾಶಪಡಿಸಿದೆ.
ಇದಕ್ಕೆ ಮಾತು ಬರುತ್ತದೆ?
ಇಲ್ಲ.
ಹಾಡು ಬರುತ್ತದೆ?
ಇಲ್ಲ.
ಓದು ಬರುತ್ತದೆ?
ಇಲ್ಲ.
ನೃತ್ಯ ಬರುತ್ತದೆ?
ಇಲ್ಲ.
ತರ್ಕ ಶಾಸ್ತ್ರ, ಪುರಾಣ, ವ್ಯಾಕರಣ ಮತ್ತೇನು ಬರುತ್ತದೆ?
ಯಾವುದೂ ಬರೋದಿಲ್ಲ.
ಜೀವನವೆಲ್ಲ ಏನು ಮಾಡುತ್ತದೆ?
ಮಹಾಪ್ರಭು, ಈ ಗಿಳಿ ನಿರಕ್ಷರ ಕುಕ್ಷಿ. ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಮಗ್ಗಿ ಕೂಡ ಬರೋದಿಲ್ಲ. ಇದಕ್ಕೆ ಬರೋದು ಒಂದೇ, ಮರ ಹತ್ತಿ ಹಣ್ಣು ಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು, ಉದುರಿಸುವುದು, ಆಮೇಲೆ ಹಾಗನ್ನೋದು.
ಪಾಪ ಪಾಪ, ಅಯ್ಯೋ ಪಾಪ. ಛಿ ಛಿ ಛಿ, ಬರೀ ಹಣ್ಣು ತಿನ್ನೋದೊಂದೇ ಗೊತ್ತೇ? ಮಹಾವಾಚಾಳ ನಗರೋದ್ಯಾನದಲ್ಲಿ ಬಂದು ಹಣ್ಣು ತಿನ್ನೋದು ಮಾತ್ರ ಗೊತ್ತೇ? ಒಂದಿ ಮಗದಾರೆ.
ಮಹಾನಾಡು, ಕನಕುಮಾರು, ಗಿಡಮರ ದಯಾಳು, ವಿದ್ಯಾವಂತ, ಪ್ರಜ್ಞಾವಧಾನಿ, ಕಣಕಣಕ್ಕೂ ವಿದ್ಯಾದಾನಿ, ವಾಚಾಳಪುರ.
ಈಶ್ವರ.
ಬೋಪರ ಬೋಪರ.
ಈ ಸಭ್ಯ ಸುಶಿಕ್ಷಿತ ನಾಗರಿಕ ರಾಜ್ಯದಲ್ಲಿ ಈ ಅನಾಗರಿಕ ಪಕ್ಷಿ, ರಾಜತೋಟದಲ್ಲಿ ನಿರಕ್ಷರ ಕುಕ್ಷಿ. ಮತ್ತೆ ಇದಕ್ಕೆ ನೀವೇ ಸಾಕ್ಷಿ. ಮಂತ್ರಿ, ಈ ಮಂತ್ರಿ ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು ರಾಜಶಾಲೆಗೆ ಸೇರಿಸತಕ್ಕದ್ದು. ಇದಕ್ಕೆ ರಾಜಾಧ್ಯಾಪಕರಿಂದ ಶಿಕ್ಷಣ ಕೊಡಿಸು. ಈ ಅನಾಗರಿಕ ಶುಕ ಪಕ್ಷಿಯ ಆದಿಮ ಪ್ರವೃತ್ತಿಗಳನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು.
ಅಪ್ಪಣೆ ಪ್ರಭು.
ಇದು ಸಭ್ಯತೆ ಕಲಿಯಲಿ, ಕಾಡುತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಶಿಕ್ಷಿತವಾಗಲಿ, ತಾನು ಸುಸಂಸ್ಕೃತವಾಗಲಿ, ತಾನು ಸುಸಂಸ್ಕೃತವಾಗಿ ಕಾಡಿನ ಉಳಿದ ಶುಕಪಕ್ಷಿಗಳನ್ನು ಸಭ್ಯ ಮಾಡಲಿ.
ಅಪ್ಪಣೆ ಪ್ರಭು.
ಮಹಾರಾಜ, ರಾಜಮಾವ, ನನ್ನೊಂದು ನನದೊಂದು ನಮ್ರ ನಿವೇದನೆ ಇದೆ. ಈ ಗಿಳಿಮರಿಯನ್ನು ರಾಜಶಾಲೆಗೆ ಸೇರಿಸುವ ಮುನ್ನ ಇದರ ಬಗ್ಗೆ ಒಂದು ಮುಖ್ಯ ತಥ್ಯವನ್ನು ಕಂಡುಹಿಡಿಯಬೇಕು. ರಾಜಶಾಲೆಗೆ ಸೇರಿಸ ಸೇರಿಸಬೇಕು. ಇದರ ಬಗ್ಗೆ ಒಂದು ಮುಖ್ಯ ತಥ್ಯವನ್ನು ಕಂಡುಹಿಡಿಯಬೇಕು. ಇದರ ಇದರ ತೂ ಇದರ ತಿನ್ನೋದೇನು, ಕುಡಿಯೋದೇನು ಮತ್ತು ಇದರ ಆವರಣ ಎಂಥದ್ದು, ಇದರ ರೆಕ್ಕೆ ಪುಕ್ಕ ಕೊಕ್ಕುಗಳ ಉದ್ದವೆಷ್ಟು, ಇದರ ದರವೆಷ್ಟು? ಇದರ ಬಗ್ಗೆ ನಾವು ದೀರ್ಘ ಸಂಶೋಧನೆಯನ್ನು ನಡೆಸಬೇಕು.
ವಿನಂತಿಯನ್ನು ಸ್ವೀಕರಿಸಿದ್ದೇವೆ ಅಳಿಯ ರಾಜ.
ಅಳಿಯ ದೇವರು ಮಹಾನ್ ಪ್ರತಿಭಾಶಾಲಿಗಳು. ದೇಶಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿಯನ್ನು ಹೊತ್ತು ತಂದವರು. ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ, ಪಕ್ಷಿಶಾಸ್ತ್ರ ಪಾರಂಗತನಾದರು. ಸದ್ಯ ನಿರುದ್ಯೋಗಿಗಳು. ಅದಕ್ಕೆ ಒಂದು ವಿನಂತಿ, ಅಳಿ ಅಳಿಯ ರಾಜರಿಗೆ ಶುಕ ಶಿಕ್ಷಣದ ಭಾರವನ್ನು ವಹಿಸಿ ಬಿಡಬಹುದು.
ವಿನಂತಿಯನ್ನು ಸ್ವೀಕರಿಸಿದ್ದೇವೆ ಅಳಿಯ ರಾಜ. ಇಂದಿನಿಂದ ನೀನು ಶು- ಆ, ಶುಕ ಶಿಕ್ಷಣದ ಮಂತ್ರಿ.
ಮಹಾರಾಜ ರಾಜಮಾವ, ಇನ್ನೊಂದು ವಸಂತ ಬರುವುದರೊಳಗೆ ಈ ಕಾಡುಗಿಳಿ ತನ್ನ ವನ್ಯ ವ್ಯವಹಾರಗಳನ್ನು ಮರೆತಿರಬೇಕು. ಇದಕ್ಕಾಗಿ ಇದಕ್ಕಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಶುಕ ಅಧ್ಯಯನವನ್ನು ಸ್ಥಾಪಿಸಬೇಕಾಗಿದೆ.
ನಿನ್ನ ನಿನ್ನ ಕಾರ್ಯದಲ್ಲಿ ಜಯವಾಗಲಿ ಮಂತ್ರಿ. ಡಂಗುರ ಹೊಡೆಯಿಸು. ರಾಜ್ಯದ ಮೂಲೆ ಮೂಲೆಗೂ ಪ್ರತಿಯೊಬ್ಬ ಪ್ರ- ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾಗಲಿ ಅಲ್ಪವಾದ ಒಂದು ಗಿಳಿಯ ಶಿಕ್ಷಣ ಆ, ಶಿಕ್ಷಣದಲ್ಲೂ ರಾಜರ ಆಸಕ್ತಿ ಎಷ್ಟಿದೆ ಎನ್ನುವುದು. ನಮ್ಮ ಪುತ್ರಿ ನಮ್ಮ ಪುತ್ರಿಯು ಸಂತುಷ್ಟಳಾಗಲಿ ಅಳಿಯ ರಾಜ ಆ, ಶುಕ ಶಿಕ್ಷಣದ ಮಂತ್ರಿಯ ಮಂತ್ರಿಯಾದನೆಂದು.
ರಾಜ ಬಂದಿಗಳ ಕಡೆ ನೋಡುತ್ತಾನೆ. ಅವರು ಪುನಃ ಪರಾಕು ಹೇಳುತ್ತಾ ನಿರ್ಗಮಿಸುತ್ತಾರೆ.
ಕರುಣಾಳು, ಸಂಸ್ಕೃತ ಕೃಪಾಳು, ವಿನಮ್ರ ದಯಾಳು, ಪ್ರಜ್ಞಾವಂತ, ಪ್ರಜ್ಞಾವಧಾನಿ, ಕಣಕಣಕ್ಕೂ ವಿದ್ಯಾದಾನಿ, ರಾಜಾಧಿರಾಜ, ರಾಜ ಮಾರ್ತಾಂಡ. ಗೋಪರಾಕ್, ಗೋಪರಾಕ್, ಗೋಪರಾಕ್.